کرنے ہے ہالی وڈ والوں نے ٹیکس کروا لیا ہے یہ انٹرٹیک ہے ٹیکس کروا دیا ہے پھر فون ا رہی ہے بیس ٹیکس ہے وہ اس کو بھی ہے اس کا انٹرٹیک ہے انٹرٹیک کروا سکتے ہیں ریکوری አይ አልወደም ምናልባት አለ አይ አልወደም ምናልባት አለ አይ አልወደም ምናልባት አለ አይ አልወደም ምናልባት አለ ¿Verdad? ನಮಸ್ಕಾರ ಎಲ್ಲರಿಗೂ ಇವತ್ತಿನ ಮಾಧ್ಯಮ ಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ ಈ ಮಾಧ್ಯಮ ಗೋಷ್ಠಿಯಲ್ಲಿ ಪ್ರಮುಖವಾಗಿ ನಮ್ಮ ಬೆಂಗಳೂರು ನಗರ ಪೊಲೀಸರು ಮಾಡಿರ್ತಕ್ಕಂಥ ಕೆಲವು ಸೊತ್ತಿನ ಅಪರಾಧಗಳ ಪತ್ತೆ ಕಾರ್ಯಗಳು ಜೊತೆಗೆ ಫೆಬ್ರವರಿ ತಿಂಗಳ ನಮ್ಮ ಮಾಸಿಕ ವರದಿ ಇವುಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ ಮೊದಲನೇದಾಗಿ ವರ್ತೂರು ಪೊಲೀಸ್ ಠಾಣೆಯವರು ಮನೆಗಳಲ್ಲಿ ಕಳವು ಮಾಡ್ತಾ ಇರತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ನೂರು ಗ್ರಾಮ್ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ ಇವುಗಳ ಒಟ್ಟು ಮೌಲ್ಯ ಎಂಟು ಲಕ್ಷ ರೂಪಾಯಿ ಇದು ಆಗಿರತಕ್ಕಂಥದ್ದು ಘಟನೆ ಮೂವತ್ತು ಒಂದರಂದು ಆಗಿರತಕ್ಕಂಥ ಒಂದು ದೂರಿನ ಆಧಾರದ ಮೇಲೆ ಅವರು ಮನೆಗೆ ಬಿಗ ಹಾಕಿಕೊಂಡು ಕೆಲಸಕ್ಕೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಮನೆಯ ಮುಂಬಾಗಿಲನ್ನು ಒಡೆದು ಚಿನ್ನಾಭರಣಗಳನ್ನು ಕಳವು ಮಾಡಿಕೊಂಡು ಹೋಗಿರ್ತಕ್ಕಂಥದ್ದು ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳ ಎರಡನೇ ತಾರೀಖಿನಂದು ವರ್ತೂರಿನಲ್ಲಿಯೇ ಬರುವ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ ಮತ್ತು ಆತನ ಕುಲಂಕುಷ ವಿಚಾರಣೆಯಿಂದ ಎಲ್ಲ ನೂರ ಗ್ರಾಮ್ ಚಿನ್ನಾಭರಣಗಳನ್ನು ಇಂಟ್ಯಾಕ್ಟ್ ಆಗಿ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿರುತ್ತಾರೆ ಆರೋಪಿ ಏನಿದ್ದಾನೆ ಈತ ಮೂಲತಃ ಬೆಂಗಳೂರಿನವನೇ ಕಾಟನ್ಪೇಟೆಯವನು ಚಿಕನ್ ಅಂಗಡಿಯಲ್ಲಿ ಚಿಕನ್ ಕಟ್ ಮಾಡ್ತಾ ಇರ್ತಕ್ಕಂತಹ ಒಂದು ಕೆಲಸ ಮಾಡ್ತಾ ಇರತಕ್ಕಂಥ ಈತನ ಮೇಲೆ ಈಗ ಹಿಂದಿಯೂ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ ಜೊತೆಗೆ ಹೊಸಕೋಟೆಯಲ್ಲಿ ಆಗಿರ್ತಕ್ಕಂಥ ಒಂದು ಪ್ರಕರಣದಲ್ಲಿ ಈತಗೆ ಈತನಿಗೆ ಶಿಕ್ಷೆಯೂ ಕೂಡ ಆಗಿರುತ್ತದೆ ಅದಾದ ನಂತರ ನವೆಂಬರ್ನ ರಿಲೀಸ್ ಆದ ನಂತರದಲ್ಲಿ ಮತ್ತೆ ಈತ ಈ ರೀತಿ ಕನ್ನ ಕಳು ಮಾಡಿರ್ತಕ್ಕಂಥದ್ದು ಕಂಡುಬಂದು ಪೊಲೀಸರು ಈಗ ಮತ್ತೆ ಈತನನ್ನು ಬಂಧಿಸಿ ಜೈಲಿಗೆ ಅಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ ಈಗಾಗಲೇ ಹೇಳಿದ ಹಾಗೆ ಒಟ್ಟು ಮೌಲ್ಯ ಎದುರ್ದು ಎಂಟು ಲಕ್ಷ ರೂಪಾಯಿಗಳು ಅದೇ ರೀತಿಯಾಗಿ ಸುಬ್ರಹ್ಮಣ್ಯ ನಗರ ಪೊಲೀಸರು ಕೂಡ ಕಣ್ಣಕ್ಕಲು ಮಾಡ್ತಾ ಇರತಕ್ಕಂತಹ ಮೂರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇವರಿಂದ ಮೂವತ್ತೈದು ಗ್ರಾಮ್ ಚಿನ್ನಾಭರಣ ಮತ್ತು ಒಂದು ಕೆಜಿ ಏಳ್ನೂರ ಅರವತ್ತ ಒಂದು ಗ್ರಾಮ್ನಷ್ಟು ಬೆಳ್ಳಿ ವಸ್ತುಗಳನ್ನು ಪೊಲೀಸರು ವಶಪಡಿಸಿಕೊಂಡಿರ್ತಾರೆ ಈ ಘಟನೆ ಆಗಿರ್ತಕ್ಕಂಥದ್ದು ಇಪ್ಪತ್ತನೇ ತಾರೀಕು ಫೆಬ್ರವರಿ ಅವರು ಕೆಲಸಕ್ಕೆ ಅಂತೇಳಿ ಮನೆಗೆ ಬೀಗ ಹಾಕೊಂಡು ಹೋಗಿರುವಾಗ ಬೀಗ ಹೊಡೆದು ಈ ರೀತಿ ಕಳ್ತನ ಮಾಡಿರ್ತಕ್ಕಂಥದ್ದು ಮತ್ತು ಅದರ ಬಗ್ಗೆ ದೂರು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು ಪೊಲೀಸರು ಪ್ರಕರಣದ ತನಿಖೆಯನ್ನು ಕೈಗೊಂಡು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ನಡೆಸಿ ಫೆಬ್ರವರಿ ಇಪ್ಪತ್ಮೂರನೇ ತಾರೀಖಿನಂದು ಶ್ರೀರಾಮ್ಪುರ ಹತ್ತಿರ ಈ ಮೂವರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ ಇವರಿಂದ ಈಗಾಗಲೇ ಹೇಳಿದ ಹಾಗೆ ಮೂವತ್ತೈದು ಗ್ರಾಮ್ ಚಿನ್ನಾಭರಣ ಮತ್ತು ಒಂದು ಕೆಜಿ ಅಷ್ಟು ಬೆಳ್ಳಿಯ ವಸ್ತುಗಳನ್ನು ರಿಕವರಿ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿರ್ತಾರೆ ಆರೋಪಿಗಳೆಲ್ಲರೂ ಕೂಡ ರಾಜಸ್ಥಾನ ಮೂಲದವರಾಗಿದ್ದು ಇವರು ಬಲೂನ್ ವ್ಯಾಪಾರ ಮಾಡಿಕೊಳ್ಳುವ ಒಂದು ನೆಪದಲ್ಲಿ ಬೇರೆ ಬೇರೆ ನಗರದ ಬೇರೆ ಬೇರೆ ಕಡೆಗಳಲ್ಲಿ ಸಂಚರಿಸಿ ಈ ರೀತಿ ಲಾಕ್ಡ್ ಹೌಸಸ್ ಏನಿದ್ದಾವೆ ಅಂದರೆ ಬೀಗ ಹಾಕಿರ್ತಕ್ಕಂತಹ ಮನೆಗಳೇನಿದ್ದಾವೆ ಅವುಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಬೀಗ ಹೊಡೆದು ಈ ರೀತಿ ಕಳತನ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಹೊಂದಿದ್ದಾರೆ ಆದ್ದರಿಂದ ನಾವು ಬೆಂಗಳೂರಿನ ಎಲ್ಲ ನಾಗರಿಕರಲ್ಲಿ ಈಗಾಗಲೇ ಕೇಳ್ಕೊಳ್ತಾ ಇರತಕ್ಕಂಥದ್ದು ಈ ರೀತಿ ಮನೆಗಳಿಗೆ ಬೀಗ ಹಾಕಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಮನೆಗಳಿಗೆ ಈ ಪ್ಯಾಡ್ ಲಾಕ್ಗಳನ್ನು ಹಾಕೋದರ ಬದಲಾಗಿ ಡೋರ್ ಲಾಕನ್ನು ಹಾಕ್ತಕ್ಕಂಥದ್ದು ಜೊತೆಗೆ ಅಲ್ಲಿ ಮನೆಯೊಳಗಡೆ ಲೈಟ್ ಇರ್ತಕ್ಕಂಥದ್ದು ಹೊರಗಡೆ ಹಾಲು ಅಥವಾ ಪೇಪರ್ಗಳು ಶೇಖರಣೆ ಆಗದಂತೆ ನೋಡ್ಕೊಳ್ತಕ್ಕಂಥದ್ದು ಗೇಟ್ಗೆ ಹೊರಗಡೆಯಿಂದ ಬೀಗ ಹಾಕದಂತೆ ನೋಡ್ಕೊಳ್ತಕ್ಕಂಥದ್ದು ಜೊತೆಗೆ ಬಹುಮುಖ್ಯವಾಗಿ ನೀವು ಈ ರೀತಿ ಹೊರಗಡೆ ಹೋಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಒಂದು ವೇಳೆ ಹೆಚ್ಚಿನ ದಿವಸಗಳಿಗೆ ಹೋಗ್ತಾ ಇರತಕ್ಕಂಥದ್ದಿದ್ರೆ ಪೊಲೀಸ್ ಠಾಣೆಗೆ ನಿಮ್ಮ ಸಂಬಂಧಪಟ್ಟ ಜುರಿ ಪೊಲೀಸ್ ಠಾಣೆ ಅವರುಗಳಿಗೆ ಮಾಹಿತಿಯನ್ನು ಕೊಟ್ಟರೆ ನಾವು ಇಂತಹ ಮನೆಗಳ ಮೇಲೆ ಸ್ವಲ್ಪ ಹೆಚ್ಚಿನ ನಿಗಾ ವಹಿಸಲಿಕ್ಕೆ ಅವಕಾಶ ಆಗ್ತದೆ ಕಾರಣ ಈಗ ಈಗ ಬೇಸಿಗೆ ಕಾಲದ ರಜೆಗಳು ಕೂಡ ಬರ್ತಾರೆ ಅಂತ ಸಾಕಷ್ಟು ಸಂಖ್ಯೆಯಲ್ಲಿ ಬೆಂಗಳೂರಿನ ನಗ ಜನರು ಬೇರೆ ಕಡೆಗಳಿಗೆ ತಮ್ಮ ಸ್ವಂತ ಊರುಗಳಿಗೆ ಅಥವಾ ಪ್ರವಾಸಕ್ಕೆ ಬೇರೆ ಕಡೆ ಹೋಗ್ತಕ್ಕಂಥ ಸಂದರ್ಭ ಇರ್ತದೆ ಅಂತಹ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಿ ಮತ್ತು ಈ ರೀತಿ ಸ್ಥಳೀಯ ಪೊಲೀಸ್ ಠಾಣೆಗೆ ನೀವು ಮಾಹಿತಿಯನ್ನು ಕೊಟ್ಟರೆ ಸಹಾಯ ಆಗ್ತದೆ ಇಲ್ಲದೆ ಹೋದರೆ ಈ ರೀತಿ ಕಳ್ಳರು ವಂಚೆ ಆಗ್ತಾ ಇರ್ತಾರೆ ಬೇರೆ ಬೇರೆ ಇದರಲ್ಲಿ ನಿಮ್ಮ ಮನೆಗಳ ಹತ್ತಿರ ಬಂದು ಈ ರೀತಿ ಲಾಕ್ ಆಗಿರ್ತಕ್ಕಂಥ ಮನೆಗಳಿನಿಂದ ಅವುಗಳನ್ನು ವಾಚ್ ಮಾಡ್ತಕ್ಕಂಥದ್ದು ನಂತರ ಅವುಗಳನ್ನು ಕೊಳ್ಳೆ ಹೊಡಿತಕ್ಕಂಥದ್ದು ಅದು ನಡೀತದೆ ಆರೋಪಿಗಳು ಈಗಾಗಲೇ ಹೇಳಿದ ಹಾಗೆ ಎಂಒಬಿ ಅಫೆಂಡರ್ಸ್ ಆಗಿದ್ದು ಇವರ ಮೇಲೆ ಹರಿ ರಾಜಸ್ಥಾನದವರು ಹರಿಯಾಣದಲ್ಲಿಯೂ ಕೂಡ ಒಂದು ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಈಗ ಕಂಡುಬಂದಿದೆ ಇದು ಒಂದು ಒಳ್ಳೆ ಪತ್ತೆ ಕಾರ್ಯವನ್ನು ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸರು ಮಾಡಿದ್ದಾರೆ ಅದೇ ರೀತಿಯಾಗಿ ಮಹಿಳೆಯರ ಚಿನ್ನದ ಸರಗಳನ್ನು ಸುಲಿಗೆ ಮಾಡ್ತಾ ಇರತಕ್ಕಂಥ ಇರಾನಿ ಗ್ಯಾಂಗ್ನ ಇಬ್ಬರ ವ್ಯಕ್ತಿಗಳನ್ನು ನಮ್ಮ ಬಯಪ್ಪನಹಳ್ಳಿ ಪೊಲೀಸ್ ಠಾಣೆಯವರು ಪತ್ತೆ ಹಚ್ಚಿದ್ದಾರೆ ಮೂವತ್ತು ಗ್ರಾಮ್ ಚಿನ್ನಾಭರಣ ಮತ್ತು ಒಂದು ದ್ವಿಚಕ್ರ ವಾಹನವನ್ನು ಪೊಲೀಸರು ಇದರಲ್ಲಿ ವಶಪಡಿಸಿಕೊಂಡಿದ್ದಾರೆ ಒಟ್ಟು ಮೌಲ್ಯ ಸುಮಾರು ಮೂರು ಲಕ್ಷ ಬಯಪ್ಪನಬಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎರಡು ಸರಗಳತನದ ಪ್ರಕರಣಗಳು ಆಗಿತ್ತು ಡಿಸೆಂಬರ್ ಇಪ್ಪತ್ತನೇ ತಾರೀಕು ಒಂದು ಮತ್ತು ಮೂರನೇ ತಾರೀಕು ಜನವರಿ ಈ ವರ್ಷ ಈ ಎರಡು ಚಿನ್ನಾಭರಣಗಳನ್ನು ಪೊಲೀಸರು ಈ ಮಹಿಳೆಯರಿಂದ ಕಿತ್ಕೊಂಡು ಹೋಗಿರ್ತಕ್ಕಂಥದ್ದು ಅದಾದ ನಂತರದಲ್ಲಿ ಪೊಲೀಸರು ಇದು ಎರಡು ಪ್ರಕರಣಗಳ ತನಿಖೆಯನ್ನು ಕೈಗೊಂಡು ಅವರನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಮಹಾರಾಷ್ಟದ ಭಿವಂಡಿಯ ನಾರ್ಪೋಲಿ ಪೊಲೀಸ್ ಠಾಣೆಯಲ್ಲಿ ಒಬ್ಬ ವ್ಯಕ್ತಿ ಅದರಲ್ಲಿ ಭಾಗಿಯಾಗಿದ್ದು ಖಚಿತವಾಗಿ ಅದಾದ ನಂತರ ಆತ ಅಲ್ಲಿ ಜೈಲಿನಲ್ಲಿರೋದನ್ನು ಕಂಡುಬಂದು ಆತನನ್ನು ಪೊಲೀಸ್ ಕಸ್ಟಡಿಯಲ್ಲಿ ತೆಗೆದುಕೊಂಡು ಬಂದು ವಿಚಾರಣೆ ಮಾಡಿ ನಂತರ ಬಾಗೇಪಲ್ಲಿ ಹತ್ತಿರ ಇರತಕ್ಕಂಥ ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ ಇವರಿಂದ ಈ ಎರಡು ಪ್ರಕರಣಗಳಲ್ಲಿ ಸುಲಿಗೆ ಆಗಿರ್ತಕ್ಕಂತಹ ಮೂವತ್ತು ಗ್ರಾಮನ ಚಿನ್ನಾಭರಣಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಜೊತೆಗೆ ಎರಡು ಮೋಟರ್ ಸೈಕಲ್ಗಳು ಅವು ಕೂಡ ಕಳತನ ಮಾಡಿರ್ತಕ್ಕಂಥದ್ದು ಮಹಾರಾಷ್ಟದಲ್ಲಿ ಅದನ್ನು ಕೂಡ ಅಲ್ಲ ಒಂದು ದ್ವಿಚಕ್ರ ವಾಹನ ಮಹಾರಾಷ್ಟದಲ್ಲಿ ಕಳತನ ಆಗಿರ್ತಕ್ಕಂಥದ್ದು ಅದನ್ನು ಕೂಡ ಪೊಲೀಸರು ಈಗ ರಿಕವರಿ ಮಾಡಿದ್ದಾರೆ ಈಗಾಗಲೇ ಹೇಳಿದಾಗ ಆರೋಪಿಗಳು ಇದರಲ್ಲಿಯೂ ಕೂಡ ಹಳೆಯ ಎಂಒಪಿಗಳಾಗಿದ್ದು ಅವರುಗಳ ಮೇಲೆ ಹಿಂದಿಯೂ ಕೂಡ ಬೆಂಗಳೂರು ನಗರದ ಬೇರೆ ಬೇರೆ ಭಾಗಗಳಲ್ಲಿ ಒಂಬತ್ತು ಪ್ರಕರಣಗಳು ಜೊತೆಗೆ ಹೊರಗಡೆ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು ಕಂಡು ಬಂದಿದೆ ಇವರ ಮೇಲೆ ಎನ್ ಬಿ ಡಬ್ಲು ಕೂಡ ನಾವು ಇರ್ತಕ್ಕಂಥದ್ದು ಕಂಡುಬಂದಿದೆ ಆರೋಪಿಗಳಿಬ್ಬರೂ ಕೂಡ ಈಗಾಗಲೇ ಹೇಳಿದ ಹಾಗೆ ಮಹಾರಾಷ್ಟದವರು ಅಲ್ಲಿಂದ ಇವರನ್ನು ಈಗ ಪತ್ತೆ ಹಚ್ಚಿ ಪೊಲೀಸರು ಈ ಒಂದು ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ ಇದು ಕೂಡ ಒಂದು ಅತ್ಯುತ್ತಮವಾದಂತಹ ಕೆಲಸವನ್ನು ಬಯಪನಹಳ್ಳಿ ಪೊಲೀಸರು ಮಾಡಿದ್ದಾರೆ ಅವರಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ ಇನ್ನು ಇನ್ನೊಂದು ಈ ಆಭರಣ ಪ್ರದರ್ಶನ ಮೇಳಗಳಲ್ಲಿ ಗ್ರಾಹಕರಂತೆ ಬಂದು ಅಲ್ಲಿಯ ಚಿನ್ನಾಭರಣಗಳನ್ನು ಈ ಗಮನವನ್ನು ಬೇರೆ ಕಡೆಗೆ ಸೆಳೆದು ಕಳು ಮಾಡ್ತಾ ಇರತಕ್ಕಂಥ ಓರ್ವ ಮಹಿಳೆಯನ್ನ ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸರು ಪತ್ತೆ ಹಚ್ಚಿ ಬಂಧಿಸಿದ್ದಾರೆ ಒಟ್ಟು ಎಪ್ಪತ್ತೆಂಟು ಗ್ರಾಮ್ ಚಿನ್ನಾಭರಣ ಮತ್ತು ಹನ್ನೆರಡು ಗ್ರಾಮ್ನ ಒಂದು ಡೈಮಂಡ್ ಬ್ರೇಸ್ಲೆಟ್ ಅನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ ಒಟ್ಟು ಮೌಲ್ಯ ಎಂಟು ಲಕ್ಷ ರೂಪಾಯಿಗಳು ಇದು ಆಗಿರ್ತಕ್ಕಂಥದ್ದು ಸುಬ್ರಹಣ್ಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಈ ಜ್ಯುವೆಲರಿ ಅಂಗಡಿಗಳ ಒಂದು ಪ್ರದರ್ಶನವನ್ನು ಹದಿನೇಳನೇ ತಾರೀಕು ಎಂದು ಏರ್ಪಡಿಸಲಾಗಿತ್ತು ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಅಲ್ಲಿ ಓರ್ವ ಮಹಿಳೆ ಗ್ರಾಹಕಿಯಂತೆ ಬಂದು ಅಥವಾ ಅಲ್ಲಿ ಇರ್ತಕ್ಕಂಥ ಚಿನ್ನಾಭರಣಗಳನ್ನು ನೋಡಿ ನಂತರ ಗಮನವನ್ನು ಬೇರೆ ಕಡೆ ಸೆಳೆದು ಈ ರೀತಿ ಒಂದು ಡೈಮಂಡ್ ಬ್ರೇಸ್ಲೆಟ್ ಮತ್ತು ಇತರ ಹನ್ನೆರಡು ಗ್ರಾಮ್ನ ಸಾರಿ ಎಪ್ಪತ್ತೆಂಟು ಗ್ರಾಮ್ನ ಚಿನ್ನಾಭರಣಗಳನ್ನು ಹಾಕಿ ಅಟೆನ್ಷನ್ ಡೈವರ್ಟ್ ಮಾಡಿ ತೆಗೆದುಕೊಂಡು ಹೋಗಿದ್ಲು ಈ ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು ಪೂಲಂಕಷವಾಗಿ ವಿಚಾರಣೆ ನಡೆಸಿ ಅದೇ ರೀತಿ ಇನ್ನೊಂದು ಚಿನ್ನಾಭರಣಗಳ ಒಂದು ಜ್ಯುವೆಲರಿ ಪ್ರದರ್ಶನ ಇನ್ನೊಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ನಡೀತಾ ಇರತಕ್ಕಂಥ ತಿಳಿದುಕೊಂಡು ಅಲ್ಲಿ ಈಕೆ ಬರೋದನ್ನು ಖಚಿತಪಡಿಸಿಕೊಂಡು ಹೊಂಚು ಹಾಕಿ ಆಕೆಯನ್ನ ಎರಡನೇ ತಾರೀಕು ಮಾರ್ಚ್ನಂದು ಆ ಫೈವ್ ಸ್ಟಾರ್ ಹೋಟೆಲ್ನಿಂದ ರೆಡ್ ಹ್ಯಾಂಡ್ ಆಗಿ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ ಈ ಆಕೆಯಿಂದ ಈ ಎಲ್ಲ ಏನು ಆಕೆ ಕಲ್ತನ ಮಾಡಿದ್ದು ಆ ಎಲ್ಲ ಚಿನ್ನಾಭರಣಗಳನ್ನು ರಿಕವರಿ ಕೂಡ ಮಾಡಿದ್ದಾರೆ ಆರೋಪಿ ಮಹಿಳೆಯಾಗಿದ್ದು ಅರವತ್ನಾಲ್ಕು ವರ್ಷ ಮತ್ತು ಈಕೆ ಮೈಸೂರಿನವಳು ಆಗಿರ್ತಾಳೆ ಎಂದು ಕೂಡ ಒಂದು ಒಳ್ಳೆಯ ಕೆಲಸವನ್ನು ಸುಬ್ರಹ್ಮಣ್ಯ ನಗರ ಪೊಲೀಸರು ಮಾಡಿದ್ದಾರೆ ಅವರಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇವೆ ನಂತರ ಮೊಬೈಲ್ ಫೋನ್ಗಳ ಒಂದು ಸುಲಿಗೆಗಳು ಆಗಾಗ್ಗೆ ಬೆಂಗಳೂರು ನಗರದಲ್ಲಿ ಆಗ್ತಾ ಇರ್ತೇವೆ ಅವುಗಳನ್ನು ಕೂಡ ನಾವು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೇವೆ ಮತ್ತು ಎಲ್ಲ ಪ್ರಕರಣಗಳನ್ನು ನಾವು ಪೊಲೀಸ್ ಠಾಣೆಗಳಲ್ಲಿ ದಾಖಲು ಕೂಡ ಮಾಡ್ತಾ ಇದ್ದೇವೆ ಈ ರೀತಿ ಮಾಡುವಂತಹ ಸಂದರ್ಭದಲ್ಲಿ ರಾಜಗೋಪಾಲ ನಗರ ಪೊಲೀಸ್ ಠಾಣೆಯಲ್ಲಿ ಆಗಿರತಕ್ಕಂಥ ಒಂದು ಮೊಬೈಲ್ ಸುಲಿಗೆ ಪ್ರಕರಣ ಇಪ್ಪತ್ತಾರು ಫೆಬ್ರವರಿಯಂದು ಆಗಿರತಕ್ಕಂಥದ್ದು ಅದರ ಬೆನ್ನು ಹತ್ತಿದ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ ತನಿಖೆ ಕೈಗೊಂಡು ಎರಡನೇ ತಾರೀಕು ಮಾರ್ಚ್ ಈ ಸಂದರ್ಭದಲ್ಲಿ ಅವರ ಒಂದು ಇದರಲ್ಲಿ ಓರ್ವ ವ್ಯಕ್ತಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ ಅದಾದ ನಂತರ ಇನ್ನೊಬ್ಬ ವ್ಯಕ್ತಿಯನ್ನು ಕೂಡ ಬಂಧಿಸಿ ಅವರಿಂದ ಸುಮಾರು ಹದಿನೆಂಟು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಜೊತೆಗೆ ಎರಡು ದ್ವಿಚಕ್ರ ವಾಹನಗಳನ್ನು ಕೂಡ ಪೊಲೀಸರು ಈಗ ಅವರಿಂದ ರಿಕವರಿ ಮಾಡಿ ಮಾಡಿರ್ತಾರೆ ಇದರಿಂದ ರಾಜಗೋಪಾಲ್ ನಗರದ ಒಂದು ಸುಲಿಗೆ ಪ್ರಕರಣ ಫೋನ್ ಸುಲಿಗೆ ಪ್ರಕರಣ ಪೀಣ್ಯ ಪೊಲೀಸ್ ಠಾಣೆಯ ಒಂದು ಫೋನ್ ಸುಲಿಗೆ ಪ್ರಕರಣ ಬಗಲಕೋಂಟೆ ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಕಳ್ಳತನ ಮತ್ತು ವಿಜಯನಗರ ಪೊಲೀಸ್ ಠಾಣೆಯ ಒಂದು ದ್ವಿಚಕ್ರ ವಾಹನ ಕಳ್ಳತನ ಹೀಗೆ ಬೇರೆ ಬೇರೆ ಪೊಲೀಸ್ ಠಾಣೆಗಳ ಬೇರೆ ಬೇರೆ ಪ್ರಕರಣಗಳು ಪತ್ತೆಯಾಗಿರ್ತವೆ ಇನ್ನು ಹದಿನಾರು ಮೊಬೈಲ್ ಫೋನ್ಗಳ ಬಗ್ಗೆ ಪೊಲೀಸರು ಈಗಲೂ ಕೂಡ ವಿಚಾರಣೆಯನ್ನು ಇದ್ದಾರೆ ಆರೋಪಿಗಳಲ್ಲಿ ಒಬ್ಬ ಚಿತ್ರದುರ್ಗ ಜಿಲ್ಲೆಯವನು ಇನ್ನೊಬ್ಬ ಆನೇಕಲ್ ತಾಲೂಕಿನವನಾಗಿದ್ದು ಮೊದಲನೇ ಆರೋಪಿಯ ಮೇಲೆ ಸುಮಾರು ಹದಿನೇಳು ಈ ರೀತಿಯ ಮೊಬೈಲ್ ಸುಲಿಗೆ ಮತ್ತು ವಾಹನ ಕಳ್ಳತನದ ಪ್ರಕರಣಗಳು ಜೊತೆಗೆ ಎರಡನೇ ಆರೋಪಿಯ ಮೇಲೆಯೂ ಕೂಡ ದ್ವಿಚಕ್ರ ವಾಹನ ಕಳ್ಳತನ ರಾಬರಿ ಮತ್ತು ಡಕಾಯತಿ ಪ್ರಯತ್ನ ಪ್ರಕರಣಗಳು ಈ ಹಿಂದೆ ದಾಖಲಾಗಿರ್ತಕ್ಕಂಥದ್ದು ಕಂಡುಬಂದಿದೆ ಇದಿಷ್ಟು ಇವತ್ತಿನ ಪೊಲೀಸರು ಮಾಡಿರ್ತಕ್ಕಂಥ ಉತ್ತಮ ಕಾರ್ಯಗಳ ಒಂದು ಪಕ್ಷಿ ನೋಟ ಅದೇ ರೀತಿಯಲ್ಲಿ ನಾವು ಪ್ರತಿ ತಿಂಗಳು ಕೊಡೋ ಹಾಗೆ ಎರಡನೇ ಮಂಗಳವಾರದಂದು ಕೊಡೋ ಹಾಗೆ ಈ ಹಿಂದಿನ ತಿಂಗಳ ಅಂದರೆ ಫೆಬ್ರವರಿ ತಿಂಗಳ ಮಾಸಿಕ ವರದಿ ಪೊಲೀಸರು ಮಾಡಿರತಕ್ಕಂತಹ ಬೇರೆ ಬೇರೆ ಕಾರ್ಯಚಟುವಟಿಕೆಗಳು ಪ್ರಮುಖವಾಗಿ ಮಾದಕ ವಸ್ತುಗಳ ವಿರುದ್ದದ ನಮ್ಮ ಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಬೆಂಗಳೂರು ನಗರದ ಎಲ್ಲ ಪೊಲೀಸ್ ವಿಭಾಗದವರು ಮತ್ತು ಸಿಸಿಬಿಯವರು ಸೇರಿ ನಲವತ್ತು ಎನ್ಡಿಪಿಎಸ್ ಪ್ರಕರಣಗಳನ್ನು ದಾಖಲಿಸಿಕೊಂಡಿದ್ದಾರೆ ಜೊತೆಗೆ ಐದು ವಿದೇಶಿ ಪ್ರಜೆಗಳು ಸೇರಿದಂತೆ ಒಟ್ಟು ಐವತ್ತೈದು ವ್ಯಕ್ತಿಗಳನ್ನು ವಶಕ್ಕೆ ಕೂಡ ಪಡೆಯಲಾಗಿದೆ ನೂರ ಮೂವತ್ತು ಕೆಜಿಯಷ್ಟು ಗಾಂಜಾ ಮತ್ತು ಎಂಟುನೂರ ಹದಿನೆಂಟು ಗ್ರಾಮ್ ಹೆರಾಯಿನ್ ಒಪಿಎಂ ಮತ್ತು ಹಶೀಸ್ ಆಯಿಲ್ ಎಂಡಿಎಂಎ ಸುಮಾರು ಒಂದು ಕೆಜಿಯಷ್ಟು ಈ ರೀತಿ ಬೇರೆ ಬೇರೆ ಮಾದಕ ವಸ್ತುಗಳನ್ನು ಪೊಲೀಸರು ಈ ಸಂದರ್ಭದಲ್ಲಿ ಅವರಿಂದ ವಶಪಡಿಸಿಕೊಂಡಿರ್ತಾರೆ ಅದೇ ರೀತಿಯಾಗಿ ನಗರದಲ್ಲಿ ನಡೀತಕ್ಕಂತಹ ಕದ್ದು ಮುಚ್ಚಿ ನಡೀತಕ್ಕಂತಹ ಈ ಕಾನೂನು ಬಾಹಿರ ಚಟುವಟಿಕೆಗಳು ಗ್ಯಾಂಬ್ಲಿಂಗ್ ಇರ್ಬೋದು ಮಟ್ಕ ಇರ್ಬೋದು ಅಥವಾ ಬೇರೆ ಏನು ಪ್ರಕರಣಗಳಿದ್ದಾವೆ ಅವುಗಳಲ್ಲಿ ಪೊಲೀಸರು ಒಟ್ಟು ಎರಡು ನೂರ ಐವತ್ತೇಳು ಪ್ರಕರಣಗಳನ್ನು ಫೆಬ್ರವರಿ ತಿಂಗಳಲ್ಲಿ ದಾಖಲಿಸಿದ್ದಾರೆ ಮತ್ತು ಸುಮಾರು ಮುನ್ನೂರ ಎಂಬತ್ತಾರು ಜನರನ್ನು ಅದರಲ್ಲಿ ಬಂಧಿಸುವ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ ಹಾಗೆ ಮುಂಜಾಗ್ರತಾ ಕ್ರಮದ ಅಡಿಯಲ್ಲಿ ಒಟ್ಟು ಮುನ್ನೂರ ಎಂಬತ್ತೊಂದು ಟಿಆರ್ ಪ್ರಕರಣಗಳನ್ನು ದಾಖಲಾಗಿರುತ್ತದೆ ಮತ್ತು ಒಂದು ಪ್ರಕರಣದಲ್ಲಿ ಈ ರೀತಿ ಮುಚ್ಚಳಿಕೆ ಉಲ್ಲಂಘನೆಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಆ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ ಅಂದರೆ ಒಬ್ಬ ಬಾಂಡ್ ಫೋರ್ ಪಿಕ್ಚರ್ ಮಾಡಿ ಆತನನ್ನು ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿಕೊಟ್ಟಲಾಗಿದೆ ಅದೇ ರೀತಿಯಾಗಿ ತಲೆಮರೆಸಿಕೊಂಡಿರ್ತಕ್ಕಂತಹ ಆರೋಪಿಗಳ ಪತ್ತೆ ಕಾರ್ಯ ಫೆಬ್ರವರಿ ತಿಂಗಳಲ್ಲಿ ಒಟ್ಟು ಎಂಟು ಈ ಎಲ್ಪಿಆರ್ ಕೇಸ್ಗಳನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ ಎರಡು ಸಾವಿರದ ತೊಂಬತ್ತೈದರ ಒಂದು ಕಳವು ಪ್ರಕರಣದಲ್ಲಿ ಒಬ್ಬ ಆರೋಪಿ ಸೇರಿದಂತೆ ಒಟ್ಟು ಎಂಟು ಈ ರೀತಿಯ ಎಲ್ಪಿಆರ್ ಪ್ರಕರಣಗಳನ್ನು ನಗರದ ಬೇರೆ ಬೇರೆ ವಿಭಾಗದವರು ಪತ್ತೆ ಹಚ್ಚಿದ್ದಾರೆ ಹಾಗೆಯೇ ಈ ನ್ಯಾಯಾಲಯದಿಂದ ಒದಗಿಸತಕ್ಕಂತಹ ವಾರಂಟ್ ಮತ್ತು ಪ್ರೊಕ್ಲಮೇಷನ್ ಏನಿದ್ದಾವೆ ಅವುಗಳನ್ನು ಉಲ್ಲಂಘನೆ ಮಾಡಿರತಕ್ಕಂತಹ ಅಥವಾ ನ್ಯಾಯಾಲಯಗಳಿಗೆ ಹಾಜರಾಗದೇ ಇರತಕ್ಕಂತಹ ಆರೋಪಿಗಳ ಪೈಕಿ ಹದಿನೈದು ಆರೋಪಿಗಳನ್ನು ಪತ್ತೆ ಮಾಡಿದ್ದು ಅದರ ಅವರುಗಳ ಮೇಲೆ ಈ ಟೂ ನಾಯಾಟ್ ನೈನ್ ಬಿ ಎನ್ ಎಸ್ ಅಡಿಯಲ್ಲಿ ಮತ್ತು ಅರವತ್ತೊಂದು ಆರೋಪಿಗಳು ಬೇಲ್ ಜಂಪ್ ಏನು ಮಾಡಿದ್ರು ಅವರುಗಳ ಮೇಲೆ ಟೂ ಸಿಕ್ಸ್ಟಿ ನೈನ್ ಬಿಎನ್ಎಸ್ ಅಡಿಯಲ್ಲಿ ಪೊಲೀಸರು ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ ನಂತರ ರೌಡಿಗಳ ಮೇಲೆಯೂ ಕೂಡ ಬೇರೆ ಬೇರೆ ಕ್ರಮಗಳನ್ನು ಕೈಗೊಂಡಿದ್ದು ಒಟ್ಟು ಎರಡುನೂರ ಎಂಬತ್ತೊಂದು ರೌಡಿಗಳ ಮೇಲೆ ಭದ್ರತಾ ಕಾಯ್ದೆ ಅಡಿ ಅಂದರೆ ಪಿಆರ್ನಲ್ಲಿ ಅವರುಗಳ ಮೇಲೆ ಕ್ರಮ ಕೈಗೊಳ್ಳಲಾಗಿದೆ ಮತ್ತು ಈ ನ್ಯಾಯಾಲಯಗಳಿಗೆ ಹಾಜರಾಗದೇ ಇರತಕ್ಕಂಥ ಹನ್ನೊಂದು ರೌಡಿ ವ್ಯಕ್ತಿಗಳ ಮೇಲೆ ಈ ಬೇಲ್ ಜಂಪ್ಗೆ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ ಮತ್ತೆ ತಲೆಮರೆಸಿಕೊಂಡಿರತಕ್ಕಂತಹ ಹನ್ನೊಂದು ರೌಡಿಗಳನ್ನು ನಮ್ಮ ಬೆಂಗಳೂರು ನಗರದ ಬೇರೆ ಭಾಗಗಳ ಪೊಲೀಸರು ಪತ್ತೆ ಹಚ್ಚಿದ್ದಾರೆ ಇನ್ನು ಅದೇ ರೀತಿಯಲ್ಲಿ ನಾವು ಈ ಮೊಬೈಲ್ ಫೋನ್ಗಳು ಅನೇಕ ಸಂದರ್ಭಗಳಲ್ಲಿ ಜನರು ಕಳೆದುಕೊಳ್ತಾರೆ ಮತ್ತು ಇದಕ್ಕಾಗಿ ಈ ಸಿಇಐಆರ್ ಪೋರ್ಟಲ್ ಕೂಡ ಇದೆ ಅದರಲ್ಲಿ ಅಪ್ಲೋಡ್ ಮಾಡಿದ್ರೆ ನಾವು ಆ ಮೊಬೈಲ್ ಫೋನ್ಗಳ ರಿಕವರಿ ಕಾರ್ಯವನ್ನು ಮಾಡ್ತಾ ಇದ್ದೇವೆ ಜೊತೆಗೆ ಕೆಲವೊಂದು ಕಡೆಗಳಲ್ಲಿ ಮೊಬೈಲ್ ಸ್ನಾಚಿಂಗ್ ಆಗಿರತಕ್ಕಂಥವು ಕೂಡ ಇದರಲ್ಲಿ ಪತ್ತೆ ಆಗ್ತಾ ಈ ರೀತಿ ಒಟ್ಟು ಆರು ಸಾವಿರದ ಐನೂರ ಅರವತ್ತೇಳು ಮೊಬೈಲ್ಗಳು ಬೆಂಗಳೂರು ನಗರದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಕಳೆದುಕೊಂಡಿದ್ದು ಅದರಲ್ಲಿ ಎರಡು ಸಾವಿರ ಫೋನ್ಗಳ ಮಾಹಿತಿ ನಮಗೆ ಸಿಕ್ಕಿದೆ ಮತ್ತು ಸುಮಾರು ಒಂಬೈನೂರ ತೊಂಬತ್ತೇಳು ಈ ರೀತಿಯ ಮೊಬೈಲ್ ಫೋನ್ಗಳನ್ನು ನಾವು ರಿಕವರಿ ಮಾಡಿ ಒಂಬೈನೂರ ಹದಿನೆಂಟು ಮೊಬೈಲ್ ಫೋನುಗಳನ್ನು ಈಗಾಗಲೇ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ನಾವು ವಾಪಸ್ ಕೂಡ ಕೊಟ್ಟಿದ್ದೇವೆ ಉಳಿದ ಮೊಬೈಲ್ ಫೋನ್ಗಳನ್ನು ಕೂಡ ನಾವು ಕೊಡ್ತೇವೆ ಇದು ನಿರಂತರವಾಗಿ ನಾವು ಮಾಡ್ತಾ ಇರತಕ್ಕಂತಹ ಒಂದು ಕಾರ್ಯ ಅದೇ ರೀತಿಯಾಗಿ ಫೆಬ್ರವರಿ ತಿಂಗಳಲ್ಲಿ ಈ ವಿದೇಶಿಯರು ನಮ್ಮ ನಗರದಲ್ಲಿ ಇಟ್ಕೊಂಡು ಬೇರೆ ಬೇರೆ ಅನಧಿಕೃತ ಚಟುವಟಿಕೆಗಳು ಅಥವಾ ಓವರ್ಸ್ಟೇ ಇರತಕ್ಕಂಥವ್ರ ಮೇಲೆ ನಾವು ಒಟ್ಟು ಮೂರು ಪ್ರಕರಣಗಳನ್ನು ದಾಖಲಿಸಿ ಐದು ವಿದೇಶಿ ಪ್ರಜೆಗಳನ್ನು ಬಂಧಿಸಿದರೆ ಪ್ರಮುಖವಾಗಿ ಎನ್ ಡಿ ಪಿ ಎಸ್ ಕೇಸ್ಗಳಲ್ಲಿ ಸಾಮಾನ್ಯವಾಗಿ ಇವರು ಬಂಧನ ಆಗಿರ್ತದೆ ಜೊತೆಗೆ ಹದಿನೇಳು ಈ ರೀತಿ ಏನು ಓವರ್ಸ್ಟೇಯಿಂಗ್ ಫಾರಿನರ್ಸ್ ಇದ್ರು ಅಥವಾ ಅನಧಿಕೃತವಾಗಿ ಇಲ್ಲಿ ನೆಲೆಸಿದ್ರು ಅಥವಾ ಅನಧಿಕೃತ ಚಟುವಟಿಕೆಗಳಲ್ಲಿ ತೊಡಗಿದ್ರು ಅಂತಹ ಹದಿನೇಳು ವಿದೇಶಿ ವ್ಯಕ್ತಿಗಳನ್ನು ನಾವು ಗಡಿಪಾರ ಕೂಡ ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೇವೆ ಇದು ಕೂಡ ನಿರಂತರವಾಗಿ ಮಾತಾಡ್ತಕ್ಕಂಥ ಒಂದು ಕಾರ್ಯ ಕೊನೆಯದಾಗಿ ಈ ಫೆಬ್ರವರಿ ತಿಂಗಳಲ್ಲಾಗಿರ್ತಕ್ಕಂತಹ ಶಿಕ್ಷೆ ಆಗಿರ್ತಕ್ಕಂತಹ ಪ್ರಕರಣಗಳು ಒಟ್ಟು ಸಾವಿರದ ಒಂದು ನೂರ ಪ್ರಕರಣಗಳಲ್ಲಿ ಶಿಕ್ಷೆ ಪ್ರಕರಣಗಳು ಆಗಿದ್ದು ನಾನೂರ ಎಪ್ಪತ್ತೊಂಬತ್ತು ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದೆ ಅದರಲ್ಲಿ ಹದಿನೆಂಟು ವ್ಯಕ್ತಿಗಳಿಗೆ ಈ ಪನಿಷ್ಮೆಂಟು ಇನ್ಪ್ರಿಸ್ಮೆಂಟ್ ಆಗಿದ್ರೆ ಉಳಿದ ನಾನೂರ ಅರವತ್ತೊಂದು ಪ್ರಕರಣಗಳಲ್ಲಿ ದಂಡವನ್ನು ವಿಧಿಸಲಾಗಿದೆ ಈ ರೀತಿ ಶಿಕ್ಷೆ ಆಗಿರ್ತಕ್ಕಂತಹ ಪ್ರಕರಣಗಳಲ್ಲಿ ಪಾಕ್ಸೋ ಅತ್ಯಾಚಾರ ಕೊಲೆ ಪ್ರಕರಣ ಕೊಲೆ ಯತ್ನ ವರದಕ್ಷಿಣೆ ಈ ರೀತಿ ಬೇರೆ ಬೇರೆ ಪ್ರಕರಣಗಳು ಇದರಲ್ಲಿ ಕನ್ನಾಕಳವು ಪ್ರಕರಣ ಈ ರೀತಿ ಬೇರೆ ಬೇರೆ ಪ್ರಕರಣಗಳು ಬೇರೆ ಬೇರೆ ಸಮಯದವರೆಗೆ ಅವರಿಗೆ ಬಂಧನವನ್ನು ವಿಧಿಸಲಾಗಿದೆ ಇಷ್ಟು ಈ ಫೆಬ್ರವರಿ ತಿಂಗಳ ಮಾಸಿಕ ವರದಿಯ ವಿವರಗಳು ಧನ್ಯವಾದ ಕೊನೂರೂ ತುಂಬ ದಿವಸಗಳ ನಂತರ ಅದೊಂದು ಮಿಸ್ಸಿಂಗ್ ಕೇಸ್ ಆಗಿರ್ತಕ್ಕಂಥದ್ದು ನಂತರ ನಿನ್ನೆ ಪೊಲೀಸರು ಪತ್ತೆ ಹಚ್ಚಿದ್ದಾರೆ ಇದು ಡೆಡ್ ಬಾಡಿ ಕೂಡ ಸಿಕ್ಕಿದೆ ಮತ್ತೆ ಆರೋಪಿ ಕೂಡ ಸಿಕ್ಕಿದ್ದಾನೆ ಬೈಟು ರಮೇಶ್ ಅವರು ಕೊಡ್ತಾರೆ ಅದು ಮೂರು ಮೂರಲ್ವಾ ಮೂರು ಪ್ರಕರಣಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ವಿಷಯದಲ್ಲಿ ಪ್ರಕರಣಗಳನ್ನು ನಾವು ಪೊಲೀಸರು ದಾಖಲು ಮಾಡಿಕೊಂಡಿದ್ದೇವೆ ಮೂರು ಓಕೆ ಧನ್ಯವಾದಗಳು ಯಾವುದು ಯಾವ್ದಪ್ಪ ಎಲ್ಲರೂ ಬೇಕಾ ಟ್ರಾನ್ಸ್ಲೇಷನ್ ಕ್ಯಾಶ್ ಕ್ಯಾಶ್ ಶುರು ಮಾಡ್ಬೇಕಾಗ್ತದೆ ಯಾವ್ದು ಇಂಪಾರ್ಟೆಂಟ್ ರೀ ಅದಕ್ಕೆ ಯಾವ್ದು ಇಂಪಾರ್ಟೆಂಟ್ ಆದ್ರೆ ಅದಕ್ಕೆ ಕೊಡ್ತೀನಿ ಹಾ ಬೇಡವಾ ಯಾವ್ದು ಮಾತಾಡಿದ್ಯಾಟಲಲ್ಲಿ ಲೇಡಿ ಕಲ್ತಾಣ ಸುಬ್ರಹ್ಮಣ್ಯನಾಗಿರುತ್ತೆ ಒಟ್ಟೋದು ಸ್ವಲ್ಪ ಇಂಗ್ಲಿಷ್ ಮಾತಾಡೋದು ಸ್ವಲ್ಪ ಬೇಕು ಅವರಿಗೆ ಅಷ್ಟೇ ಪ್ರಶ್ನೂಟ್ ಪ್ರಸ್ಮೀಟ್ ಅಟಂಡ್ ಮಾಡ ವುಮನ್ ಹ್ಯಾಸ್ ಬಿನ್ ಅರೆಸ್ಟೆಡ್ ಬೈ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಫಾರ್ ಡೈವರ್ಟಿಂಗ್ ದ ಅಟೆನ್ಷನ್ ಅಂಡ್ ಸ್ಟೀಲಿಂಗ್ ಗೋಲ್ಡ್ ಜ್ಯುವೆಲರಿ ವೈಲ್ ಪೋಸಿಂಗ್ ಆಸ್ ಅ ಕಸ್ಟಮರ್ ಅಟ್ ದಿ ಜ್ಯುವೆಲರಿ ಎಕ್ಸಿಬಿಷನ್ ಏಟ್ ಗ್ರಾಮ್ಸ್ ಆಫ್ ಗೋಲ್ಡ್ ಜ್ಯುವೆಲರಿ ಅಂಡ್ ಟ್ವೆಲ್ವ್ ಗ್ರಾಮ್ಸ್ ಆಫ್ ಡೈಮಂಡ್ ಬ್ರೇಸ್ಲೆಟ್ ಹ್ಯಾಸ್ ಬಿನ್ ರಿಕವರ್ಡ್ ಫ್ರಾಮ್ ಹರ್ ಅಂಡ್ ಇಟ್ ಈಸ್ ವ್ಯಾಲ್ಯೂಡ್ ಅಟ್ 8 lakh rupees the incident uh, had happened on 3rd of february 2025 in a five star hotel in subramanianagar police station wherein a uh, jewelry exhibition was held and uh, one lady who came as a customer there uh, or posed as a customer uh, she diverted the attention of the um, uh, persons who were uh, exhibiting these uh, jewelries and uh, uh, took away uh, nearly about uh, uh, 8 lakh worth of uh, gold and diamond uh, jewelry police after a thorough investigation found out that uh, she is in the habit of committing these kind of uh, offences and uh, uh, when the next exhibition was being held at another five star hotel police laid a trap and uh, caught her red handed and uh, upon a, uh, interrogation she admitted uh, her uh, guilt and according to police have recovered all this jewellery uh, from her uh, the accused is a lady and uh, she is about 64 year old and she is from mysore city ಮತ್ತೆ ಅವರು ಬೇಕಾ ಸಾಕಾ ಥ್ಯಾಂಕ್ ಯು ಬೇರೆಯವ್ರಿಗೆ ಅಂತ ಕೊಡೋದು ಬನ್ನಪ್ಪ ಬೇಗ ಓಕೆ ನೆಕ್ಸ್ಟ್ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯನಗರ ನೆಕ್ಸ್ಟ್